ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಗೆಲ್ಲ ಸ್ವಾಗತ. ಇವತ್ ನಾನು ಐತಿಹಾಸಿಕ ಪ್ರಸಿದ್ಧ Yediyur ಕೆರೆಗೆ ಬಂದಿದ್ದೀನಿ. ಹಾಗೆ ಬೆಂಗಳೂರು ನಗರದ ಮಧ್ಯೆ ಇರುವಂತಹ ಏಕೈಕ ಬೋಟಿಂಗ್ ಕೆರೆ ಅಂದ್ರೆ Yediyur kere. ಆಯ್ತಾ, ತುಂಬಾ ಗಾಳಿ ಬರ್ತಾ ಇದೆ, ತುಂಬಾ ಕೂಲ್ ವೆದರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಗಾಳಿ ಕೂಡ ಬರ್ತಾ ಇದೆ. ಇವತ್ತಿನ ವಿಡಿಯೋದಲ್ಲಿ ಯಡಿಯೂರು ಕೆರೆಯನ್ನ ನಾವು ನೋಡೋಣ. ಹಾಗೆ ಇದರ ಬಗ್ಗೆ ಸಾಕಷ್ಟು ವಿಷಯಗಳಿವೆ. ಸುಮಾರು ಸಾವಿರಾರು ವರ್ಷಗಳ ಹಿಂದಿನ ಕೆರೆ ಅಂತ ಇದು, ಹೊಯ್ಸಳರ ಕಾಲದ್ದು. ಹಳ್ಳಿ ಪರಿಸರವನ್ನ ಇಲ್ಲಿ ಮಾಡಿಟ್ಟಿದ್ದಾರೆ. ಒಂದು ಫ್ಯಾಮಿಲಿ ಹಳ್ಳಿಲಿ ಯಾವ ತರ ಜೀವನ ನಡೆಸ್ತಾರೆ ಅನ್ನೋದನ್ನ ತೋರಿಸಿದ್ದಾರೆ ನೋಡಿ. ಹಳ್ಳಿ ಒಂದು ಫ್ಯಾಮಿಲಿ ಹೇಗಿರತ್ತೆ, ಗದ್ದೆ ಹೂಳೋಕೆ ಹೋಗ್ತಾ ಇದ್ದಾನೆ, ಹಾಗೆ ಆ ಕಡೆ ಈ ಕಡೆ ಮಕ್ಕಳು ಇದ್ದಾರೆ ಇಬ್ರು. ಹಾಗೆ ಇಲ್ಲಿ ಮಧ್ಯದಲ್ಲಿ ನೋಡಿ ಅಕ್ಕಿನೋ ಅಥವಾ ರಾಗಿನೋ ಬೀಸ್ತಾ ಇರುವಂತಹ ದೃಶ್ಯ, ಹಾಗೆ ಆ ಕಡೆ ಗದ್ದೆಗೆ ಊಟ ತಗೊಂಡು ಹೋಗ್ತಾ ಇರುವಂತಹ ದೃಶ್ಯ. ಇದೆಲ್ಲ ಒಂದು ಹಳ್ಳಿ ಪರಿಸರವನ್ನ ಆ ನೆನಪಿಗೆ ತರ್ಸತ್ತೆ. ಇಲ್ಲಿ ಬೆಳಗ್ಗೆ ಹಾಗೆ ಸಾಯಂಕಾಲ ಓಪನ್ ಇರುತ್ತೆ. ಹಾಗೆ ಎಲ್ಲ ವಾಕಿಂಗ್ ಮಾಡೋರೆಲ್ಲ ಇಲ್ಲಿ ಬರ್ತಾರೆ. ಈ ಕೆರೆಯಲ್ಲಿ ಸಾಕಷ್ಟು ಪಕ್ಷಿಗಳು ವಾಸ ಮಾಡ್ತವಂತೆ ನೋಡಿ. ಇಲ್ಲಿ ಹಾಕಿದ್ದಾರೆ, ಬೋರ್ಡನ್ ಕೂಡ ಇದೆ. ಇಷ್ಟು ಜಾತಿಯ ಪಕ್ಷಿಗಳು ಇಲ್ಲಿವೆ. ಚಿಕ್ಕ ಮಕ್ಕಳಿಗೆಲ್ಲ ತೋರ್ಸೋಕೆ ತುಂಬಾ ಚೆನ್ನಾಗಿರತ್ತೆ. ಹಾಗೆ ಇಲ್ಲಿ ಪರಿಸರ ಕೂಡ ತುಂಬಾ ಚೆನ್ನಾಗಿದೆ. ಗಿಡ ಮರ ಎಲ್ಲ ಸಾಕಷ್ಟಿದೆ. ಹಾಗೆ ಬೇರೆ ಬೇರೆ ಜಾತಿಯ ಪಕ್ಷಿಗಳನ್ನು ಕೂಡ ನೀವಿಲ್ಲಿ ನೋಡ್ಬಹುದು. ಹಾಗೆ ಪಕ್ಷಿಗಳು ಕೂಗೋದು ಕೇಳಿದ್ರೇನೆ ನಮ್ಗೊಂಥರ ಸಂತೋಷ ಆಗತ್ತೆ. ಇಲ್ಲಿ ಅಲ್ಲಲ್ಲಿ ಕುತ್ಕೊಳ್ಳಕ್ಕೆ ಈ ರೀತಿ ಬೆಂಚ್ ಕೂಡ ಇದೆ ಈ ಪಾರ್ಕ್ ಅಲ್ಲಿ. ಮಧ್ಯ ಕೆರೆ, ಹಾಗೆ ಸುತ್ತಲೂ ಪಾರ್ಕು, ವಾಕಿಂಗ್ ಮಾಡೋರಿಗೆ ತುಂಬಾ ಚೆನ್ನಾಗಿರತ್ತೆ ಇಲ್ಲಿ. ಪಕ್ಷಿ ಗೂಡನ್ ಕೂಡ ಇಲ್ಲಿ ಮಾಡಿದ್ದಾರೆ ನೋಡಿ. ಇಲ್ಲಿ ಬಯೋಡೈವರ್ಸಿಟಿ ಅಂತ ಪಕ್ಷಿಗಳು ಇರೋಕೆ ಅಂತಹ ಇಲ್ಲಿ ಒಂದು ಟವರ್ ಅನ್ನು ಕೂಡ ಮಾಡಿದ್ದಾರೆ.
ಅಲ್ಲಲ್ಲಿ ಸೌಂಡ್ ಬಾಕ್ಸ್ ಅನ್ನು ಹಾಕಿದ್ದಾರೆ. ತುಂಬಾ ಸುಂದರವಾದ ಮ್ಯೂಸಿಕ್ ಕೂಡ ಪ್ಲೇ ಆಗ್ತಾ ಇರತ್ತೆ ಇಲ್ಲಿ. ವಿಶಾಲವಾದ ಆಲದ ಮರ ಕೂಡ ಇಲ್ಲಿದೆ. ನೋಡಿ ಎಷ್ಟೊಂದು ಪಕ್ಷಿ ಕೂಗ್ತಾ ಇದೆ ಅಂತ. ಪಕ್ಷಿ ಕೂಗೋ ಸೌಂಡ್ ಎಲ್ಲ ನಿಮ್ಗೆ ಕೇಳಿಸ್ತಿರ್ಬೋದು. ದೊಡ್ಡ ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇರೋ ಫೀಲ್ ಅನ್ನಿಸ್ತಾ ಇದೆ ನನ್ಗೆ. ತುಂಬಾ ಆ ಕಡೆ ಈ ಕಡೆ ಎಲ್ಲ ಮರ, ಹಳೆ ಮರಗಳು. ನಗುವಿನ ಪರಮಾತ್ಮ ನಮ್ಮ ಅಪ್ಪು ಸರ್ ಫೋಟೋ ಕೂಡ ಇಲ್ಲಿ ಹಾಕಿದ್ದಾರೆ.
ಮಕ್ಕಳಿಗೆ ಆಡೋಕ್ ಪಾರ್ಕ್ ಇದೆ, ಹಾಗೆ ಜಿಮ್ ಕೂಡ ಇಲ್ಲಿದೆ ದೊಡ್ಡವರಿಗೆ. ಹಾಗೆ ಈ ಪಾರ್ಕ್ ಅಲ್ಲಿ ದೊಡ್ಡದಾದ ವಿವೇಕಾನಂದರ ಮೂರ್ತಿಯನ್ನು ಕೂಡ ನಾವು ನೋಡಬಹುದು. ಹಾಗೆ ಹಿಂದಿನಿಂದಾನು ಗಣೇಶ ಚೌತಿ ಹಬ್ಬದಲ್ಲಿ ಗಣೇಶನ ಮೂರ್ತಿಯನ್ನ ವಿಸರ್ಜನೆ ಮಾಡುವಂತಹ ಸ್ಥಳ ಇದಾಗಿದೆ. ಇಷ್ಟೊತ್ತು ನಾವು Yediyur ಪಾರ್ಕ್ ಟೂರ್ ಮಾಡಿದ್ವಿ. ಈಗ Yediyur kere ಟೂರ್ ಮಾಡೋಣ, ಹಾಗೆ ಬೋಟಿಂಗ್ ಮಾಡೋಣ ಬನ್ನಿ.
Bangalore ನಗರದ ಮಧ್ಯೆ ಇರುವಂತಹ ಏಕೈಕ ಬೋಟಿಂಗ್ ಕೆರೆ ಅಂದ್ರೆ ಇದು Yediyur kere ಆಗಿದೆ. ಹಾಗೆ ಇಲ್ಲಿ ನನ್ ಜೊತೆ ಬೋಟಿಂಗ್ ಪಾರ್ಟ್ನರ್ ಆಗಿ ನೋಡಿ ಒಂದು ಚಿಕ್ಕ ಹುಡುಗ ಇದ್ದಾನೆ. ಹಾಯ್, ನಿನ್ ಹೆಸರೇನು?
Hi. Prajwal.
Prajwal. ನಾನು ಹಾಗೆ ಪ್ರಜ್ವಲ್ ಇಬ್ರು ರೈಡ್ ಮಾಡ್ಕೊಂಡ್ ಹೋಗ್ತಾ ಇದೀವಿ ಈಗ ಬೋಟಲ್ಲಿ.
Hi.
ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ ಪ್ರಜ್ವಲ್?
Seven.
Seventh. ಯಾವ school?
M S.
M A ಸ್ಕೂಲಿಗೆ ಹೋಗ್ತೀಯಾ?
ಹಾ.
ಹೊಯ್ಸಳರ ಕಾಲದ ಈ ಕೆರೆ ಹೊಯ್ಸಳರ ದೊರೆಯಾದಂತಹ ವಿಷ್ಣುವರ್ಧನನ ಆಳ್ವಿಕೆಯಲ್ಲಿ ಅವನಿಗೆ ಸೇರಿದ್ದಾಗಿತ್ತಂತೆ. ಅವನ ಧರ್ಮ ಪತ್ನಿಯಾದಂತಹ ಶಾಂತಲಾದೇವಿ ಇಲ್ಲಿಗೆ ಭೇಟಿ ನೀಡಿ ಒಂದಿನ ಛತ್ರದಲ್ಲಿ ತಂಗಿ ಹಾಗೆ ಈ ಕೆರೆಯಲ್ಲಿ ಸ್ನಾನ ಮಾಡಿ ಇಲ್ಲಿರುವಂತಹ ಪಾದುಕೆಗೆ ಪೂಜೆ ಮಾಡಿ Yediyur ಗ್ರಾಮದ ಜನರಿಗೆಲ್ಲ ಅನ್ನ ಸಂತರ್ಪಣೆ ಮಾಡಿದ್ಲು ಅನ್ನೋದು ಶಾಸನದಲ್ಲಿ ಉಲ್ಲೇಖ ಆಗಿದೆ.
ನಂತರದ ದಿನಗಳಲ್ಲಿ ಚೋಳರಿಗೆ ಹಾಗೆ ಹೊಯ್ಸಳರಿಗೆ ಯುದ್ಧ ಆಗಿ ಚೋಳರು ಯುದ್ಧದಲ್ಲಿ ಗೆದ್ದಂತಹ ಸಂದರ್ಭದಲ್ಲಿ Yediyur ಗ್ರಾಮ ಹಾಗೆ ಈ ಕೆರೆ ಚೋಳರಿಗೆ ಸೇರತಕ್ಕಂಥದ್ದಾಗಿತ್ತು. ಹಾಗೆ ಆ ನಂತರದ ದಿನಗಳಲ್ಲಿ ವಿಜಯನಗರ ಸಾಮ್ರಾಜ್ಯದ ದೊರೆಗಳಿಗೂ ಕೂಡ ಇದು ಸೇರಿದ್ದಾಗಿತ್ತು. ಹೀಗೆ ತಲತಲಾಂತರದಿಂದ ಬಂದಂತಹ ಐತಿಹಾಸಿಕ ಕೆರೆ Yediyur kere ಆಗಿದೆ.
ತುಂಬಾ ವಿಶಾಲವಾದ ಕೆರೆ ಇದು. ಹಿಂದೆ ಇದು ಇನ್ನೂ ದೊಡ್ಡದಾಗಿತ್ತಂತೆ, ಈಗ ಒತ್ತುವರಿಯಾಗಿ ಕಡಿಮೆ ಆಗಿದೆ ಜಾಗ ಅಂತ ಹೇಳ್ತಾರೆ. ಈ ಕೆರೆಗೆ ಬೇರೆ ಬೇರೆ ರಾಜ್ಯದಿಂದ ಹಾಗೆ ಬೇರೆ ಬೇರೆ ದೇಶದಿಂದ ಕೂಡ ಪಕ್ಷಿಗಳು ವಲಸೆ ಬರತ್ತಂತೆ. ನೋಡಿ, ಇಲ್ಲಿ ಒಂದ್ ಜಾತಿ ಪಕ್ಷಿ ಕಾಣಿಸ್ತಿರ್ಬೋದು ನಿಮ್ಗೆ ಚಿಕ್ಕದಾಗಿ. ವಾವ್, ಚಂದ ನೋಡು. ನಿನ್ ಸ್ಕೂಲಲ್ಲಿ ತುಂಬಾ ಜನ ಫ್ರೆಂಡ್ಸ್ ಎಲ್ಲ ಇದ್ದಾರಾ ನಿನ್ಗೆ?
ಹಾ,
ಹಾಗಾದ್ರೆ ನಿನ್ ಫೇವ್ರೆಟ್ ಟೀಚರ್ ಯಾರು?
ಲೀಲಾ ಮ್ಯಾಮ್ ಅಂತ.
ಲೀಲಾ ಮ್ಯಾಮ್ ಅಂತ. ನಿನ್ನೆ ಕೂಡ ಬಂದಿದ್ದೆ ಇಲ್ಲಿ. ಇಲ್ಲಿ ಬಂದಾಗ ಆ ಪ್ರಜ್ವಲ್ ಹೀಗೆ ನೀರ್ ನೋಡ್ತಾ ನಿಂತ್ಕೊಂಡಿದ್ದ. ಇಲ್ಲಿ ಟೈಮ್ ಆಗ್ಬಿಟ್ಟಿತ್ತು, ನಮ್ಗೆ ಬೋಟ್ ಮಾಡಕ್ ಆಗಿಲ್ಲ. ಮತ್ತೆ ನೆಕ್ಸ್ಟ್ ಡೇ ಇದೇ ಟೈಮಿಗ್ ಬಾ, ನಾವಿಬ್ರು ಹೋಗೋಣ, ನಾನ್ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳ್ದೆ. ಅದಕ್ಕೋಸ್ಕರ ನೋಡಿ ಪ್ರಜ್ವಲ್ ನನಗ್ ಕಂಪ್ನಿ ಕೊಡಕ್ಕೆ ಅಂತ ಬಂದಿದ್ದಾನೆ. ನೋಡಿ, ಎಲ್ಲೆಲ್ಲಿ ಯಾರ್ಯಾರು ಸಿಗ್ತಾರೆ ಅಂತ ಹೇಳೋಕ್ ಆಗಲ್ಲ ಜೀವನದಲ್ಲಿ. ನೀ ಬೋಟಿಂಗ್ ಎಲ್ಲ ಮೊದ್ಲು ಮಾಡಿದೀಯಾ ಇಲ್ಲಿ ಬಂದು?
ಹಾ, ಒಂದ್ಸಲಿ ಎರಡ್ ಸಲಿ.
ಹೌದಾ? ನಾನು ಇದೇ ಫಸ್ಟ್ ಟೈಮು. ನಾನು ಅಂದ್ರೆ ಆ, ನನ್ ಲೈಫಲ್ಲಿ ಸೆಕೆಂಡ್ ಟೈಮು. ಫಸ್ಟ್ ನಾನು ಒಂದು ರಾಕ್ ಗಾರ್ಡನ್ ಅಂತ ಇದೆ ಹಾವೇರಿ ಹತ್ರ, ಹುಬ್ಳಿ ಹಾವೇರಿ ಹತ್ರ ರಾಕ್ ಗಾರ್ಡನ್ ಅಂತ ಇದೆ. ಅಲ್ಲಿ ಒಂದ್ಸಲ ಮಾಡಿದ್ದೆ ನಾನು ಬೋಟಿಂಗ. ಇದು ಸೆಕೆಂಡ್ ಟೈಮ್ ನಾನ್ ಮಾಡ್ತಾ ಇರೋದು. ಜಾಸ್ತಿ ಏನು ನಾನು ಬೋಟಿಂಗ್ ಮಾಡಿಲ್ಲ. ಮಕ್ಕಳಿಗೆ ಆಕ್ಚುಲಿ ತುಂಬಾ ಇಷ್ಟ ಪಡ್ತಾರೆ ಈ ತರ ನೀರಲ್ಲಿ ಬೋಟ್ ಮಾಡೋದೆಲ್ಲ ತುಂಬಾ ಇಷ್ಟ ಅಲ್ವಾ? ಇಲ್ಲಿ ಅರ್ಧ ಗಂಟೆಗೆ ಐವತ್ ರೂಪಾಯಿ, ಒಂದ್ ಗಂಟೆಗೆ ನೂರು ರೂಪಾಯಿ ಟಿಕೆಟ್ ಇದೆ.
ಹಂಡ್ರೆಡ್.
ಸಿಟಿ ಮಧ್ಯ ನೋಡಿ ಇಷ್ಟು ದೊಡ್ಡ ಕೆರೆ ಇರೋದು ಕೂಡ ತುಂಬಾ ಒಂದು ಆಶ್ಚರ್ಯ ಕೂಡ ಆಗತ್ತೆ ನಮ್ಗೆ. ಮತ್ತೆ ಹಳೇ ಕಾಲದ್ದು ಕೂಡ ಇದು. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪಕ್ಷಿಗಳು ಬೇರೆ ಬೇರೆ ರಾಜ್ಯದಿಂದ ಬೇರೆ ಬೇರೆ ದೇಶದಿಂದ ಕೂಡ ವಲಸೆ ಬರುತ್ತಂತೆ. ಚಳಿಗಾಲದಲ್ಲಿ ಬಹುಶಃ ಜಾಸ್ತಿ ಪಕ್ಷಿಗಳು ಬರ್ಬಹುದು. ಈಗೂ ಕೂಡ ಸುಮಾರು ಪಕ್ಷಿಗಳು ಕಾಣಿಸ್ತಾ ಇವೆ ದೂರದಿಂದ. ನೋಡೋಣ, ಹತ್ರ ಆದ್ರೆ ಹೋಗೋಣ ಇವಾಗ ಅಲ್ವಾ ಪ್ರಜ್ವಲ್?
ಹಾ.
ಈ ನೀರಲ್ಲಿ ಸಾಕಷ್ಟು ಆಮೆಗಳು ಕೂಡ ಇವೆಯಂತೆ. ಆಮೆಗಳು, ಮೀನಗಳು, ಆಮೆ ಆಮೇಲೆ ನೀರ್ ಹಾವು, ಕೆರೆ ಹಾವು ಎಲ್ಲ ಇದೆಯಂತೆ.
ನೀರ್ ಹಾವು ಇದೆ. ನೀರ್ ಹಾವು, ಕೆರೆ ಹಾವು, ವೈಟ್
ಬಾತ್ಕೋಳಿ.
ವೈಟ್ ಇದೆ.
ಹ್ಮ್.
ನೀವಿಲ್ಲಿ ನೋಡ್ತಾ ಇರೋದು ಬರ್ತ್ಡೇ ಬೋಟ್ ಆಗಿರುತ್ತೆ. ಹಾಗೆ ಇದ್ರಲ್ಲಿ ಆರು ಮೆಂಬರ್ಸ್ ಕೂತ್ಕೊಳ್ಬಹುದು. ಹಾಗೆ ಕೇಕ್ ಕಟಿಂಗ್ ಅನ್ನು ಕೂಡ ನಾವಿಲ್ಲಿ ಮಾಡಬಹುದು. ಮಧ್ಯದಲ್ಲಿ ಟೇಬಲ್ ಕೂಡ ಹಾಕಿದ್ದಾರೆ. ಸಾವಿರದ ಐದ್ನೂರು ರೂಪಾಯಿ ಕೊಟ್ಟು ನಾವು ಈ ಬೋಟನ್ನ ಬುಕ್ ಮಾಡ್ಕೊಳ್ಬಹುದು. ಅವರೇ ಬಲೂನ್ ಎಲ್ಲ ಕಟ್ಟಿ ಈ ರೀತಿಯಾಗಿ ಅರೇಂಜ್ ಮಾಡ್ಕೊಡ್ತಾರೆ ನಮ್ಗೆ. ಯಾರಿಗಾದ್ರೂ ನೀರಲ್ಲಿ ತಮ್ಮ ಬರ್ತಡೇನ ಆಚರಿಸ್ಕೊಳ್ಬೇಕು ಅನ್ಕೊಂಡಿದ್ರೆ ಈ ರೀತಿಯಾಗಿ ನಾವು ಬಂದು ಇಲ್ಲಿ ಬರ್ತಡೇನ ಆಚರಿಸ್ಕೊಳ್ಬಹುದು. ಎಸ್ಪೆಷಲಿ ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ. ಐತಿಹಾಸಿಕ ಪ್ರಸಿದ್ಧ Yediyur kere ಇರೋದು ಜಯನಗರ ಸಿಕ್ಸ್ ಬ್ಲಾಕ್ ಅಲ್ಲಿ. ಕನಕಪುರ ಮೇನ್ ರೋಡಲ್ಲೂ ಕೂಡ ಒಂದು ಎಂಟ್ರೆನ್ಸ್ ಇದೆ. ಹಾಗೆ ಹಿಂದ್ಗಡೆ ಕೂಡ Yediyur ಕಡೆನೂ ಕೂಡ ಒಂದು ಎಂಟ್ರೆನ್ಸ್ ಇದೆ. ಎರಡು ಎಂಟ್ರೆನ್ಸ್ ಇದಕ್ಕಿದೆ. ಹಾಗಾಗಿ ಈಸಿಯಾಗಿ ಯಾವ ಎಂಟ್ರೆನ್ಸ್ ಅಲ್ಲಿ ಬೇಕಾದ್ರೂ ನಾವು ಬರ್ಬಹುದು. ಇದಕ್ಕೆ ಎಂಟ್ರಿ ಫೀಸ್ ಏನೂ ಇರೋದಿಲ್ಲ, ಫ್ರೀ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಕೊಡಿ. ಹಾಗೆ ಯಾರಾದ್ರೂ ಹೊಸಬರಾಗಿ ನನ್ನ ಚಾನಲ್ ಅನ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಸಿಗುತ್ತೆ. ಎಲ್ರಿಗೂ ಧನ್ಯವಾದಗಳು.